ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೆರಡು. ಶ್ರೀ ಮಡಿವಾಳೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಟೌನ್ ಹಾಲ್ನಲ್ಲಿ ಶ್ರೀ ಪುನೀತ್ ರವರ ಶ್ರೀ ಲಕ್ಷ್ಮೀದೇವಿ ಡ್ರಾಮಾ ಸೀನರಿ ಮಂಡ್ಯ ಭವ್ಯ ರಂಗ ಸಜ್ಜಿಕೆಯ ರಂಗಮಂಟಪದಲ್ಲಿ ಎನ್ ಎಸ್ ಜೋಶಿ ರಚನೆಯ ರತ್ನ ಮಾಂಗಲ್ಯ ಅಥವಾ ಮರಳಿ ಬಂದ ಮಾಂಗಲ್ಯ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಭರ್ಜರಿಯಾಗಿ ನಡೆಯಿತು.
ಹುಡುಕ್ಬೇಕು ಹುಡುಕ್ಬೇಕು ಅನ್ನೋದ್ರಲ್ಲೇ ಇದ್ದೀರಲ್ರಿ. ಆ ನಿಮ್ ಫ್ರೆಂಡ್ ರಂಜನ್ ಇಲ್ವಾ, ಅವನಿಂದ ಬರಬೇಕೇನು? ಅವನ್ಗೆ ಕಟ್ಬಿಟ್ಟು ಗೊತ್ತು ತಡಿ.
mysuru ತಾಲೂಕಿನ ಎಲ್ಲ ನುರಿತ ಕಲಾವಿದರಿಂದ ರತ್ನ ಮಾಂಗಲ್ಯ ಅಥವಾ ಮರಳಿ ಬಂದ ಮಾಂಗಲ್ಯ ಎಂಬ ನಾಟಕವನ್ನು ಧನುರ್ಮಾಸ ಪೂಜಾರಂಭದ ಪ್ರಯುಕ್ತವಾಗಿ ಶ್ರೀ ಮಡಿವಾಳೇಶ್ವರ ಕಲಾ ಸಂಘದವರ ವತಿಯಿಂದ ಇಂದು ಪುರಭವನದಲ್ಲಿ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ. ಈ ನಾಟಕ ಬಹಳ ವಿಜೃಂಭಣೆಯಿಂದ ಬರ್ತಾ ಇದೆ. ಹೀಗೆ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಕಲೆ ಮನುಷ್ಯನಿಗೆ ಬಹಳ ಉತ್ತಮವಾಗಿ ಬೇಕಾದಂಥದ್ದು. ಎಷ್ಟೇ ಕಷ್ಟ ಜಂಜಾಟಗಳಿದ್ರೂ ಕೂಡ ಈ ಒಂದು ಪುರಭವನದಲ್ಲಿ ಬಂದು ಒಂದು ನಾಟಕವನ್ನು ಪ್ರದರ್ಶಿಸತಕ್ಕಂಥದ್ದು, ಪ್ರದರ್ಶನವನ್ನು ಕಲಾಭಿಮಾನಿಗಳು ವೀಕ್ಷಿಸತಕ್ಕಂಥದ್ದು ಬಹಳ ಸಂತೋಷ. ನಮ್ಮ ಕಷ್ಟ ಕಾರ್ಪಣ್ಯಗಳು ಎಷ್ಟಿದ್ರೂ ಕೂಡ ಇಂತಕ್ಕೊಂದು ಕ್ಷೇತ್ರದಲ್ಲಿ ಬಂದು ನಾವು ನಾಟಕವನ್ನು ಅಭಿನಯಿಸಿದಾಗ ಎಷ್ಟೋ ಕಷ್ಟಗಳನ್ನು ಮರೆತು ನಾವು ನಾಟಕವನ್ನು ಅಭಿನಯಿಸ್ತಾ ಇರ್ತೇವೆ. ಆ ನಾಟಕವನ್ನು ನೋಡಲು ನೂರಾರು ಜನರು ಕೂಡ ಬಹಳ ಸಂತೋಷದಿಂದ ಇಲ್ಲಿ ಆಗಮಿಸಿರ್ತಾರೆ. ಆ ಎಲ್ಲ ಕಲಾಭಿಮಾನಿಗಳಿಗೆ ನಮ್ಮ ಕಲಾ ಸಂಘದ ಪರವಾಗಿ ನಾವು ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಸಂಬಂಧ ಸುಮಾರು ಈ ನಮ್ಮ ಈ ಕಲಾ ತಂಡದಿಂದ ಒಂದು ಈ ನೂರು ನೂರ ಮೇಲಾಗಿದೆ ನಾಟಕ. ನೂರು ನಾಟಕಗಳ ಮೇಲೆ ಪ್ರತಿದಿನ ಪೌರಾಣಿಕ ಆಗಲಿ, ಸಾಮಾಜಿಕ ಆಗಲಿ, ಐತಿಹಾಸಿಕನ್ನು ಕೂಡ ಪ್ರದರ್ಶಿಸಬೇಕು ಅಂತ ಇತ್ತೀಚೆಗೆ ಕೆಲವು ಯೋಜನೆಗಳು ಕೂಡ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ನಾಟಕ ಎಷ್ಟೇ ಮಾಡಿದ್ರು ಕೂಡ ಆ ಕಲೆ ಕಲೆಗೆ ಬೆಲೆ ಕಟ್ಟಕ್ಕೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಈ ನಾಟಕದಲ್ಲಿ ಮುರುಡುಗಳ್ಳಿ ಗ್ರಾಮಸ್ಥರೇ ಅತಿ ಹೆಚ್ಚಿನ ಕಲಾವಿದರು ಪ್ರದರ್ಶಿರ್ತಕ್ಕಂಥದ್ದು, ಅದು ನಮ್ಮ ತಾಲೂಕಿನವರಾದಂತೂ ತುಂಬಾ ಒಳ್ಳೆಯ ಒಂದು ಸಂದೇಶ. ಹಾಗಾಗಿ ಇನ್ನು ನಿಮ್ಮ ಮೂಲಕ ಈ ಕಲೆಗೆ ಸರ್ಕಾರದ ವತಿಯಿಂದ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿಕೊಂಡು ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ನಿಮ್ಮಗಳ ಮೂಲಕ ನಾನು ಅವರಲ್ಲಿ ಬೇಡಿಕೆ ಇಡ್ತಾ ಇದ್ದೇನೆ. ನನ್ನ ಹೆಸರು ಮಾದೇವಸ್ವಾಮಿ ಡಿ ಎ ಅಂತ, ದೂರ ಗ್ರಾಮಸ್ಥರು.
ಚಿಕ್ಕವನಾದ ನೀನು ದೊಡ್ಡವರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ. ಅತ್ತಿಗೆ ಆದವಳಿಗೆ ನನ್ನ ಮುಂದೆನೆ ನನ್ನ ಹೆಂಡತಿ ಬಗ್ಗೆ ಈ ಥರ ಮಾತಾಡ್ಬೇಕಾದ್ರೆ ನಾನು ಇಲ್ಲದ ಎಷ್ಟು ನೀನು ನಡೀತಿರೋದು ನೀವು ಉದ್ದಾರದಲ್ಲ.
ಅಪ್ಪ,
ನನ್ನ ಮಗನ ಶಿಕ್ಷಣವನ್ನು ಪೂರ್ತಿ ಮಾಡಲೇಬೇಕು.
ಅಯ್ಯೋ, ಜಾಸ್ತಿ ಸೋರ್ತೋನೆ ಕಣಯ್ಯ ಭಯ್ಯ.
ಮಕ್ಕಳ ಭಾಗ್ಯ ಬೇಕು ಅಂದ್ರ ಸುಮ್ಮನೆ ಇರ್ಬೇಕು.
ಉಗ್ರ ಸ್ನಾನ ಮಾಡಿದ್ರು. ಅಲ್ಲದೆ ಬಾಬೂ ಗಿಡದ ಮೇಲೆ ಕೂತು ಮೂರು ವರ್ಷ ತಪಸ್ಸು ಮಾಡಿದ್ದಾರೆ. ಅದರ ಮೇಲೆ ನಿಂತು ಗುಳು ಗುಳು ಗುದ್ದಪ್ಪ ಮಠ ಯಾವುದು ಅಂದ್ರೆ
ಗುದ್ದಪ್ಪ ಮಠ.
ಈ ಕುಂತಿರೋ ಜನ ಯಾರು ಕೇಳು.
ಯಾರಿಗೆ ಗೊತ್ತಿಲ್ಲ ನಿಂಗ?
ಗೊತ್ತಿಲ್ಲ.
ಬರೀ ಸುಳ್ಳು, ಒಬ್ರು ಗೊತ್ತಿಲ್ಲ ಅಂತ.
ಅವ್ರಿಗೆ ಗೊತ್ತು, ನಿಮ್ಗೆ ಹೇಳಲ್ಲ. ಸರಿಯಪ್ಪ, ನನಗೆ ಟೈಮ್ ಆಯ್ತು, ಬರಲಾ?
ಶರಣೋ ಶರಣ.
ನಾಳೆ ಬುಧವಾರ.
ಪರವಾಗಿಲ್ಲ ಬಿಡಿ, ನೋಡೋದಕ್ಕೆ ತುಂಬಾ ಒಳ್ಳೆಯ ತರ ಕಾಣಿಸ್ತೀರಾ. ಬೇಕು ಅಂತ ಮಾಡಿಲ್ಲ ಅನ್ಸುತ್ತೆ. ಇಷ್ಟೊಂದು ಫಾಸ್ಟ್ ಆಗಿ ಯಾವ ಚಿಂತೆಲಿ ಹೋಗ್ತೀರಾ ಕಾಣಿಸ್ತಿದ್ಯಲ್ಲ. ಬಟ್ ಬಟ್ ಬಾರ ಮಾರಾಯ, ಗುಡಿ ಗೊತ್ತಾಯ್ತು.
ಬಾಳೆ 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 ಹಿಂಗನೆ ಯಾಕಂದ್ರೆ ಸುತ್ತು ಸೋತ್ಕೊಂಡು ಹೋಯ್ತಿದ್ಯಾ?
ಹಾ. ಅಯ್ಯಯ್ಯಯ್ಯೋ, ಬಟ್ ಬಟ್ ಬಾರ ಮಾರಾಯ, ಯಾವ ಗುಡಿ ಗೊತ್ತಾಯ್ತು?
ಯಾವ ದೇವರು ಹೊಂಟಿದ್ಯೇನೆ?
ಯಾವ ಗುಡಿ ಗೊತ್ತಾಯ್ತು?
ಯಾವ ಆಯ್ತು?
ಹಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.